ಎನ್ ಐ ಎಂ ಜೆಡ್ ಏನು ಎರಡ್ ಸಾವಿರದ ಹದಿಮೂರಲ್ಲಿ ಒಂದು ಚಾಲನೆ ಮಾಡಿ ಹತ್ತು ಸಾವಿರ ಎಕರೆ ದುಕ್ಸಂದ್ರ ಹೋಬ್ಳಿಯಲ್ಲಿ ಒಂದು ಯೂನಿಟ್ ಮಾಡಬೇಕು ಯೂನಿಟ್ ಅಂದ್ರೆ ಎನ್ ಐ ಎಂ ಜೆಡ್ ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಝೋನ್ ಅಂತ ಏನೊಂದು ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ರು ಕೇಂದ್ರ ಸರ್ಕಾರ ಮತ್ತೆ ನಮ್ಮ ರಾಜ್ಯ ಸರ್ಕಾರ ಇದು ಸ್ಥಗಿತವಾಗಿದೆ ಅಂತ ಏನು ತಿಳುವಳಿಕೆ ಬಂದಿದೆ ನನಗೆ ಇವ್ರ ಕಡೆಯಿಂದ ಡಿ ಸಿ ಆಫೀಸಲ್ಲಿ ಮಾತಾಡಿ ಈ ಏನಾಗಿದೆ ಇದ್ರ ಪರಿಸ್ಥಿತಿ ಅಂತ ಅದ್ರ ಜೊತೆ ತಿಳ್ಕೊಂಡು ಕೇಂದ್ರ ಸರ್ಕಾರದಲ್ಲಿ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಏನು ಕೆಲಸ ಮಾಡಬೇಕು ಅಂತ ನೋಡ್ಕೊಂಡು ಈ ಕುಮಾರಸ್ವಾಮಿ ಸಾಹೇಬ್ರ ಜೊತೆ ಸೇರ್ಕೊಂಡು ನಾನು ಈ ಕೆಲಸ ಮಾಡಿ ಮುಳುಬಾಗಿಲ್ ಕ್ಷೇತ್ರಕ್ಕೆ ಮಾಡಬೇಕು ಅಂತ ಏನು ಒಂದು ಒತ್ತಾಯ ಮಾಡ್ತಾ ಇದ್ರು ನಮ್ಮ ಶಾಸಕರು ಸಮೃದ್ಧಿ ಮಂಜುನಾಥ್ ಅವ್ರನ್ನೂ ಮಾತಾಡಿ ಇದ್ರ ಬಗ್ಗೆ ಒಂದು ಮಾಹಿತಿ ತಗೊಂಡು ಆಮೇಲೆ ಸೆಂಟ್ರಲ್ ಅಲ್ಲಿ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಫೈಲ್ ಪೆಂಡಿಂಗ್ ಇದೆ ಏನಕ್ಕೆ ಪೆಂಡಿಂಗ್ ಇದೆ ಅಂತ ತಿಳ್ಕೊಂಡು ಇದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಮಸ್ಕಾರ ನಾವು ಇವತ್ತು ಮುಳುಬಾಲ್ ತಾಲೂಕಿನ ಎಲ್ಲ ಬಿಜೆಪಿ ಕಾರ್ಯಕರ್ತರು ಸನ್ಮಾನ್ಯ ಜನಪ್ರಿಯ ಎಂಪಿಗಳಾದ ಮಲ್ಲೇಶ್ ಬಾಬು ಅವರು ಅವರತ್ರ ಬಂದು ಒಂದು ವಿನಂತಿ ಕೊಟ್ಟಿದ್ದೀವಿ ಒಂದು ಅರ್ಜಿ ಕೊಟ್ಟಿದ್ದೀವಿ ಒಂದನೇ ತಾರೀಕು ನಾವು ಪ್ರಧಾನಮಂತ್ರಿಗಳಿಗೆ ಪ್ರಧಾನಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದೀನಿ ಇಮೇಲ್ ಮಾಡಲಾಗಿದೆ ಸಾವಿರದ ಎರಡ್ ಸಾವಿರದ ಹದಿಮೂರರಲ್ಲಿ ಎನ್ ಐ ಎಂ ಜೆಡ್ ಅಂದ್ರೆ ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಮ್ಯಾನುಫ್ಯಾಕ್ಚರ್ ಜೂನ್ ಅಂತ ಮುಳುಬಾಲ್ ತಾಲೂಕಿನ ದುಗ್ಸಂದ್ರ ಹೋಬಳಿಯಲ್ಲಿ ಹದಿನೇಳು ಹಳ್ಳಿಗಳಿಗೆ ಟ್ರೇಸ್ ಮಾಡಿ ಹನ್ನೆರಡು ಸಾವಿರ ಎಕರೆ ಇದೆ ಅಂತ ಸರ್ಕಾರ ಅದು ಕೇಂದ್ರ ಸರ್ಕಾರ ಒಪ್ಕೊಂಡು ಇದು ಮಾಡ್ತು ಆದ್ರೆ ಇಲ್ಲಿನ ಮಾಜಿ ಎಂ ಪಿ ಸನ್ಮಾನ್ಯ ಕೆ ಎಚ್ ಮುನಪ್ಪನವರು ಇಲ್ಲಿ ನೀರಿನ ಇಲ್ಲ ಇಲ್ಲಿ ಮಾಡೋದು ಬೇಡ ಅಂತ ಒಂದು ಇದು ಹೇಳಿ ಕುಂಟಿನ ಬಾಯಿ ಹೇಳಿ ಅದನ್ನ ಪೆಂಡಿಂಗ್ ಮಾಡಿದ್ದಾರೆ ಆದ್ರೆ ನಮಗೆ ಮೊನ್ನೆ ಚಂದ್ರಬಾಬು ನಾಯ್ಡು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು ಹತ್ತು ಸಾವಿರ ಎಕರೆಯನ್ನು ನಾನು ಎಚ್ ಎಲ್ ಯೂನಿಟ್ ಮಾಡೋದು ಎಕ್ಸ್ಟೆನ್ಷನ್ ಮಾಡೋದಕ್ಕೆ ಕೊಡ್ತೀನಿ ಅಂತ ಹೇಳಿದ್ರು ಆ ದೃಷ್ಟಿಯಲ್ಲಿ ನಮಗೆ ನಮ್ಮ ತಾಲೂಕಿನ ಎಲ್ಲ ಬಿಜೆಪಿ ನಾಯಕರು ಕೂತ್ಕೊಂಡು ನಾವು ಚರ್ಚೆ ಮಾಡಿದ್ವು ಅದರಲ್ಲಿ ನಮ್ಮ ತಾಲೂಕು ಎರಡ್ ಸಾವಿರದ ಹದಿಮೂರಲ್ಲಿ ಕ್ಯಾನ್ಸಲ್ ಆಗಿತ್ತು ಎಲ್ಲ ಪ್ರಾಜೆಕ್ಟ್ ರೆಡಿ ಆಗಿ ಲ್ಯಾಂಡ್ ರೆಡಿಯಾಗಿ ಸರ್ಕಾರ ಯಾವ ಎಂ ಪಿ ಇಂದ ಎಕ್ಸ್ ಎಂ ಪಿ ಪೆಂಡಿಂಗ್ ಇತ್ತು ಅದನ್ನ ನಾವು ಇವತ್ತು ಎಚ್ ಎಲ್ ಯೂನಿಟ್ ಮಾಡಿದ್ರು ಸಂತೋಷ ಇಲ್ಲಾಂದ್ರೆ ಎನ್ ಎನ್ ಐ ಎಂ ಜಡ್ ಅಂದ್ರೆ ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಮ್ಯಾನುಫ್ಯಾಕ್ಚರ್ ಜೂನ್ ಅಂತ ಮಾಡೋದಕ್ಕೂ ಅದು ನಾವು ತಯಾರಿದ್ದೀವಿ ಅದನ್ನ ಮಾಡ್ಕೊಡ್ಬೇಕು ಅಂತ ಸನ್ಮಾನ್ಯ ಎಂಪಿಗಳಲ್ಲಿ ವಿನಂತಿ ಮಾಡಿರ್ತಾ ಇದ್ದೀವಿ ಈ ಬಗ್ಗೆ ನಾವು ತಾಲೂಕ್ ಶಾಸಕರಲ್ಲೂ ಮಾಡ್ತೀವಿ ಇದು ಜೆ ಡಿ ಎಸ್ ಬಿಜೆಪಿ ಒಟ್ಟಾಗಿ ಸನ್ಮಾನ್ಯ ನಮ್ಮ ಇಂಡಸ್ಟ್ರಿ ಮಿನಿಸ್ಟರ್ ಕುಮಾರಸ್ವಾಮಿ ಅವ್ರ ಜೊತೆಯಲ್ಲಿ ಸನ್ಮಾನ್ಯ ಎಂಪಿಗಳ ಇದು ಪಿ ಎಂ ಹತ್ರ ಹೋಗಿ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಹತ್ರ ಹೋಗಿ ಇದನ್ನ ಪ್ರಸ್ತಾವನೆ ಇಟ್ಟು ನಮ್ಮ ತಾಲೂಕಲ್ಲಿ ಇದು ಬಾರದ್ರೆ ಸಾವಿರಾರು ಜನ ಕೆಲಸ ಸಿಗುತ್ತೆ ಬಹಳಷ್ಟು ವಿದ್ಯಾವಂತರಿದ್ರೆ ಬಿ ಎ ಆಗಿದೆ ಅದರಿಂದ ಅವ್ರಿಗೆಲ್ಲ ಕೆಲಸದ ಇದು ಸಿಗುತ್ತೆ ಈ ಹಿಂದೇನು ನಮಗೆ ದೇವರ ಸಂದ್ರ ಮತ್ತೆ ಕುರುಬರಹಳ್ಳಿಯಲ್ಲಿ ಏನ್ ಆಗ್ಬೇಕಾಗಿತ್ತು ಎನ್ ಎಂ ಜಡ್ ಯೂನಿಟ್ ಇನ್ನೊಂದು ಎರಡ್ ಸಾವಿರದ ಐನೂರು ಎಕರೆ ಅದು ವೇಂಗಲ್ ಶಿಫ್ಟ್ ಆಗಿದೆ ಈ ರೀತಿ ನಮ್ಕ ಮುಳುಬಾಗ ತಾಲೂಕು ಇದೆ ಆದ್ರಿಂದ ಈ ಹಳೆಯ ಪೆಣ್ಣಿಗಿರೋ ಅನ್ನ ಇವತ್ತು ಸಾಹೇಬರಿಗೆ ಎಂ ಪಿ